ಕ್ಷೇತ್ರದ ಶಾಸಕರು, MLA ಮತ್ತು ಜಂಟಿ ಆಯುಕ್ತರು, BBMP Yelahanka ವಲಯ ಮತ್ತು ಯಲಹಂಕದ ಎಲ್ಲ ಸರ್ಕಾರಿ ನೌಕರರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಭಾಗವಹಿಸ್ತಾರೆ. ಎಲ್ಲ ದೇವಸ್ಥಾನದ ಪ್ರಮುಖರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಯಲಹಂಕದ ಇತಿಹಾಸದಲ್ಲೇ ಇದೊಂದು ವಿಶೇಷ ಕಾರ್ಯಕ್ರಮ.
ಖಂಡಿತವಾಗ್ಲು, ಖಂಡಿತವಾಗ್ಲು.
ಈ ಬಾರಿ
ಧಾರ್ಮಿಕ ಕಾರ್ಯಕ್ರಮವಾಗಿ ಈಗಾಗಲೇ ನಾವು ಹಲವಾರು ಲೈಟಿಂಗ್,
ವಿದ್ಯುತ್ ದೀಪಗಳು,
ವಿದ್ಯುತ್ ದೀಪಾಲಂಕಾರಗಳು ಭಾಳ ವಿಜೃಂಭಣೆಯಿಂದ, ನೀವು ಅದು ಎಲ್ಲಿ ಯಲಹಂಕದಲ್ಲಿ ಯಾವತ್ತು ಫಸ್ಟ್ ಟೈಮ್ ಹಾಕಿರೋದು. ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ, ಲಕ್ಷ್ಮೀ ನರಸಿಂಹ ಮತ್ತು ಸುಂಕಾಲಮ್ಮ, ವೆಂಕಟೇಶ್ವರ. ಈ ರಾಮ ಲಕ್ಷ್ಮಣ ಸೀತೆದು 60 ಅಡಿ ಎತ್ತರ, 40 ಅಡಿ ಅಗಲ. ಸುಮಾರು ಅದಕ್ಕೆ 1 ಲಕ್ಷ ರೂಪಾಯಿ ಅದು ಖರ್ಚಾಗ್ತದೆ. ಈಗ ತುಂಬ ಚೆನ್ನಾಗಿದೆ ಅದು. ತುಂಬ ಎಲ್ಲ ಬಂದು ಜನಗಳು ಬಂದು ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ದೇವಸ್ಥಾನಕ್ಕಲ್ಲ, ಆ ಕಟೌಟ್ಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾಯಿದ್ದಾರೆ.
ಸರಿ, ಇದು ವಿಶೇಷ.